ಮಾಡಿದವರು ಅಭಿನವ ಸಿದ್ದರಾಮರನ್ನು ತಮ್ಮ ಮಡಿಲಲ್ಲಿ ಹೆತ್ತವರು ಅಭಿನವ ಸಿದ್ದರಾಮರನ್ನು ತಮ್ಮ ಮಡಿಲಲ್ಲಿ ಹೆತ್ತವರು ಹೆತ್ತ ಮಗುವನ್ನು ಸಮಾಜದ ಕೈಗೆ ಇಟ್ಟ ಪುಣ್ಯಾತ್ಮರಿವರು ಹೆತ್ತ ಮಗುವನ್ನು ಸಮಾಜದ ಕೈಗೆ ಇಟ್ಟ ಪುಣ್ಯಾತ್ಮರಿವರು ಬಾಲ್ಯದಲ್ಲಿದ್ದಾಗ ಗುರುವಾಗುತ್ತೇನೆಂದು ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು ಶಿವಯೋಗ ಮಂದಿರಕ್ಕೆ ತೆರಳಿ ಸಂಸ್ಕೃತ ಪಾಂಡಿತ್ಯ ಪಡೆದರು ಶಿವಯೋಗ ಮಂದಿರಕ್ಕೆ ತೆರಳಿ ಸಂಸ್ಕೃತ ಪಾಂಡಿತ್ಯ ಪಡೆದರು ಕಾಶಿಗೆ ಮುಖ ಮಾಡಿ ಆಧ್ಯಾತ್ಮ ಜ್ಞಾನದ ಬೆಳಕಾಗಿ ಬಂಗಾರದ ಪದಕ ಪಡೆದರು ಕಾಶಿಗೆ ಮುಖ ಮಾಡಿ ಆಧ್ಯಾತ್ಮ ಜ್ಞಾನದ ಬೆಳಕಾಗಿ ಬಂಗಾರದ ಪದಕ ಪಡೆದರು ಹುಟ್ಟೂರಿನ ಭಕ್ತ ಪ್ರವಚನ ಮೂಲ ಪ್ರವಚನದ ಮೂಲಕ ಭಕ್ತ ಜನರ ಮನದ ಕೊಳೆಯನ್ನು ತಳೆದರು ಆಧ್ಯಾತ್ಮ ಜ್ಞಾನದ ಪ್ರವಚನದ ಮೂಲಕ ಭಕ್ತ ಜನರ ಮನದ ಕೊಳೆಯನ್ನು ತಳೆದರು ಇವರ ಜ್ಞಾನಕ್ಕೆ ಮನಸೋತ ಯಡೂರಿನ ಸದ್ಭಕ್ತರು ಇವರ ಜ್ಞಾನಕ್ಕೆ ಮನಸೋತ ಯಡೂರಿನ ಸದ್ಭಕ್ತರು ಶ್ರೀ ಕಾಡದೇವರ ಮಠದ ಮಹಾಸ್ವಾಮಿಗಳನ್ನ ಯಡೂರು ಕ್ಷೇತ್ರವನ್ನು ಭೂ ಕೈಲಾಸವನ್ನಾಗಿಸಿದರು ವೇದಾಗಮ ಸಂಸ್ಕೃತ ಪಾಠಶಾಲೆಯನ್ನು ತೆರೆದರು ವೇದಾಗಮ ಸಂಸ್ಕೃತ ಪಾಠಶಾಲೆಯನ್ನು ತೆರೆದರು ನಾಡಿನ ಧಾರ್ಮಿಕ ಕಾರ್ಯಗಳಿಗೆ ಶಾಸ್ತ್ರಿಗಳನ್ನು ಹುಟ್ಟು ಹಾಕಿದರು ನಾಡಿನ ಧಾರ್ಮಿಕ ಕಾರ್ಯಗಳಿಗೆ ಶಾಸ್ತ್ರಿಗಳನ್ನು ಹುಟ್ಟು ಹಾಕಿದರು ಯಡೂರಿನ ಶ್ರೀ ಕಾಡ ಶ್ರೀ ಕಾಡದೇವರ ಮಠ ಮಠವನ್ನು ಹೆಸರಾಗುವಂತೆ ಮಾಡಿದರು ಯಡೂರಿನ ಶ್ರೀ ಕಾಡದೇವರ ಮಠವನ್ನು ಹೆಸರಾಗುವಂತೆ ಮಾಡಿದರು ಅಖಿಲಾಂಡ ಕೋಟಿ ಶ್ರೀ ವೀರಭದ್ರೇಶ್ವರ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದರು ಅಖಿಲಾಂಡ ಕೋಟಿ ಶ್ರೀ ವೀರಭದ್ರೇಶ್ವರ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದರು ಜೀರ್ಣೋದ್ಧಾರ ಮಾಡಿದವರು ನಮ್ಮ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಜೀರ್ಣೋದ್ಧಾರ ಮಾಡಿದವರು ನಮ್ಮ ಶ್ರೀಶೈಲ ಜಗದ್ಗುರು ಮಹಾ ಕೃಷಿ ಭೂಮಿಯಲ್ಲಿ ಸಾವಯವ ಕೃಷಿ ಮಾಡಿಸಿದರು ನೂರಾರು ಎಕರೆ ಕೃಷಿ ಭೂಮಿಯಲ್ಲಿ ಸಾವಯವ ಕೃಷಿ ಮಾಡಿದರು ಕೃಷಿಯ ಋಷಿಗಳಾಗಿ ಭೂತಾಯಿ ಹೆಮ್ಮೆಯ ಪುತ್ರರಾದರು ಕೃಷಿಯ ಋಷಿಗಳಾಗಿ ಭೂತಾಯಿ ಹೆಮ್ಮೆಯ ಪುತ್ರರಾದರು ಇವರ ಅಪಾರ ಜ್ಞಾನ ಪಾಂಡಿತ್ಯವನ್ನು ಕಂಡ ಶ್ರೀ ಶ್ರೀ ಮಾಡಿಕೊಂಡರು ಶ್ರೀ ಶೈಲ ಸೂರ್ಯ ಸಿಂಹಾಸನ ಪೀಠಕ್ಕೆ ಜಗದ್ಗುರುಗಳನ್ನಾಗಿ ಮಾಡಿಕೊಂಡರು ಶ್ರೀ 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 ಒಂದ್ ಸಾವಿರದ ಎಂಟು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ ಪಾದರಾದರು ಶ್ರೀ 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 ಒಂದ್ ಸಾವಿರದ ಎಂಟು ಡಾಕ್ಟರ್ ಚನ್ನಸಿದ್ಧ ಜಗವನ್ನು ಬೆಳಗಿದ ಭಗವಂತರಾದರು ಜಗದೊಡೆಯರಾಗಿ ಜಗವನ್ನು ಬೆಳಗಿದ ಭಗವಂತರಾದರು ಶ್ರೀ ಗುರು ಸಿದ್ದರಾಮರ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆ ಕಟ್ಟಿದರು ಹಿಪ್ಪರಗಿಯಲ್ಲಿ ಗುರು ಸಿದ್ದರಾಮರ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆ ಕಟ್ಟಿದರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ತೆರೆದರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ತೆರೆದರು ಪಂಚಾಚಾರ್ಯ ಮತ್ತು ಪಂಡಿತಾರಾಧ್ಯ ಶಾಲೆಗಳು ರಾಜ್ಯಮಟ್ಟದಲ್ಲಿ ಹೆಸರಾಗುವಂತೆ ಮಾಡಿದರು ಪಂಚಾಚಾರ್ಯ ಮತ್ತು ಪಂಡಿತಾರಾಧ್ಯ ಶಾಲೆಗಳು ರಾಜ್ಯಮಟ್ಟದಲ್ಲಿ ಹೆಸರಾಗುವಂತೆ ಮಾಡಿದರು ವಿದ್ಯಾವಂತರನ್ನು ಸೃಷ್ಟಿಸಿ ನಾಡಿಗೆ ಶ್ರೇಷ್ಠ ವ್ಯಕ್ತಿಗಳನ್ನು ಕೊಟ್ಟಿರುವರು ವಿದ್ಯಾವಂತರನ್ನು ಸೃಷ್ಟಿಸಿ ನಾಡಿಗೆ ಶ್ರೇಷ್ಠ ವ್ಯಕ್ತಿಗಳನ್ನು ಕೊಟ್ಟಿದ ಕೊಟ್ಟಿರುವರು ನಮ್ಮ ಗುರುಗಳು ಜಗದ್ಗುರುಗಳು ಶ್ರೀಶೈಲ ಸೂರ್ಯ ಸಿಂಹಾಸನಾದೀಶ್ವರರು ನಮ್ಮ ಗುರುಗಳು ಜಗದ್ಗುರುಗಳು ಶ್ರೀ ಸೂರ್ಯ ಸಿಂಹಾಸನಾದೀಶ್ವರರು ಶ್ರೀಗಿರಿಯ ಸೂರ್ಯರಾಗಿ ಲೋಕ ಕಲ್ಯಾಣವನ್ನು ಗೈಯುತ್ತಿರುವ ಜಂಗಮರು ಶ್ರೀಗಿರಿಯ ಸೂರ್ಯರಾಗಿ ಲೋಕ ಕಲ್ಯಾಣವನ್ನು ಗೈಯುತ್ತಿರುವ ಜಂಗಮರು ಶ್ರೀಶೈಲ ಕ್ಷೇತ್ರದವರೆಗೆ ಮಹಾಪಾದಯಾತ್ರೆಯನ್ನು ಕೈಗೊಂಡರು ಶ್ರೀಶೈಲದ ಶ್ರೀಶೈಲ ಕ್ಷೇತ್ರದವರೆಗೆ ಮಹಾಪಾದಯಾತ್ರೆಯನ್ನು ಕೈಗೊಂಡರು ಐತಿಹಾಸಿಕ ಮಹಾ ಐತಿಹಾಸಿಕ ಮಹಾದಾಖಲೆಗೆ ಸಾಕ್ಷಿಯಾದವರು ನಮ್ಮ ಶ್ರೀಶೈಲ ಜಗತ್ಗುರು ಮಹಾಸನ್ನಿಧಿಯವರು ನಮ್ಮ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀ ಜಗದ್ಗುರು ಪಂಡಿತಾರಾಧಿ ಶಿವಾಚಾರ್ಯ ಮಹಾರಾಜ್ ಕಿ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಧನ್ಯವಾದಗಳು